ನಿಮ್ ಕಣ್ಣು ಮುಂದೆ ಒಂದು ಚಿತ್ರ ಬರ್ಬೇಕು. ಈಗ ಕೋಪಗ್ರಹ ಅಂತ ಒಂದಿತ್ತು. ದಶರಥನಿಗೆ ಮುನ್ನೂರ ಐವತ್ತ್ ಮೂರು ಜನ ಹೆಂಡಂದಿರು, ಮೂರು ಜನ ಪಟ್ಟ ಮಹಿಷಿಯರು, ಮುನ್ನೂರ ಐವತ್ತು ಜನ ಪತ್ನಿಯರು. ಯಾರೋ ಒಬ್ರು ಕೋಪ ಮಾಡ್ಕೋತಾನೆ ಇರ್ಬೇಕು ಅವನ ಜೊತೆ. ಅದಕ್ಕೆ ಅವನೇನ್ ಮಾಡ್ದ, ಕೋಪಗ್ರಹ ಮಾಡ್ಬಿಟ್ಟು ಯಾರಾದ್ರೂ ಕೋಪ ಬಂದ್ರೆ ಅಲ್ಲಿ ಹೋಗ್ರಿ, ಒಳ್ಳೆ ಹೊಳ್ಕೊಂಡು ಒದ್ದಾಡ್ಕೊಂಡು ಬೀಳಿ ಅಲ್ಲಿ ಅಂತ ಕಳ್ಸಿರ್ಬೇಕು, ಏನೋ ಮಾಡಿರ್ಬೇಕು. ಒಂದು ಕೋಪಗ್ರಹ ಕಟ್ಟಿದ್ದ ಅಂದ್ರೆ ನೋಡಿ, ಆಗಿನ ಕಾಲದಲ್ಲಿ ನಾವೆಲ್ಲ ಈಗ ಕೋಣೆ ಕಟ್ತೀವಿ, ಅಡಿಗೆ ಮನೆ, ಡೈನಿಂಗ್ ಹಾಲು ಅಂತೆಲ್ಲ ಹಾಕಿ ಕೋಪಗ್ರಹ ಅಂತ ಮಾಡ್ತೀವ. ಎಲ್ಲಿ ಬೇಕಾದ್ರೂ ಕೋಪ ಮಾಡ್ಕೋಬಹುದಲ್ಲ. ರಾಜನೇ ಗೊತ್ತಾಗಬೇಕು ಇಂಥ ಹೆಂಡತಿ ಕೋಪ ಮಾಡ್ಕೊಂಡಿದ್ದಾಳೆ ಅಂತ. ಅದಕ್ಕೆ ಅದನ್ನು ಗೃಹ ಗ್ರಹ ಮಾಡಿದ್ದ. ಕೋಪಗ್ರಹ ಎಲ್ಲಿ ಮಾಡ್ತೀರಿ ನೀವು? ಅರಮನೆ ಪಕ್ಕನೆ ಮಾಡ್ತೀರಾ ಅದನ್ನ? ಜಗತ್ತಿಗೆಲ್ಲ ಸಾರೋ ಹಂಗೆ ನೋಡಿ ಹೆಂಡತಿ ಕೋಪ ಮಾಡ್ಕೊಂಡಿದ್ದಾಳೆ ಅಂತ ಗೊತ್ತಾಗ್ಬೇಕಾ? ಅದಕ್ಕೇನ್ ಮಾಡಿದ್ದ, ತನ್ನ ದರ್ಬಾರ್ ಏನಿತ್ತು, ಸಭಾಗೃಹ ದೊಡ್ಡದಿತ್ತು ಅರಮನೆ, ಅದನ್ನ ದಾಟಿ ಸ್ವಲ್ಪ ದೂರದಲ್ಲಿ ಕೋಪಗ್ರಹ ಮಾಡಿರ್ಬೇಕು. ನಮ್ ಕಲ್ಪನೆ ಇದೆಲ್ಲ. ಆ ಕೋಪಗ್ರಹದಲ್ಲಿ ಕೈಕೇಯಿ ಇದ್ಲು. ಅಲ್ಲಿ ಹೋದಾಗ ದಶರಥನಿಗೆ ಆಕೆ ವರ ಕೇಳ್ಕೊಂಡು ಕೋಪ ಬಂತು, ಅಲ್ಲಿ ಎಚ್ಚರ ತಪ್ಪಿ ಬಿದ್ದ, ಅದು ಗೊತ್ತು. ಅಲ್ಲಿಂದ ಹೊರಗೆ ಬಂದಂಥ ರಾಮ, ಹೊರಗೆ ಜನ ನಿಂತಿದ್ರಲ್ಲ, ಏನಾಗ್ತದೆ ಅಂತ ಕುತೂಹಲ. ಲಕ್ಷ್ಮಣನ ಜೊತೆ ಮಾತಾಡ್ಕೊಂಡು ಎಲ್ಲಿಗೆ ಹೋಗ್ಬೇಕಾಗಿತ್ತು ಅವನು? ಇಲ್ಲಿ ಕೋಪಗ್ರಹ, ಇಲ್ಲಿ ದರ್ಬಾರ್ ಇದೆ, ಇಲ್ಲಿ ಕೌಸಲ್ಯ ಮನೆ, ಇಲ್ಲಿ ಸೀತೆ ಮನೆ ಅಲ್ವಾ? ಅವೇನು ಅಪಾರ್ಟ್ಮೆಂಟ್ ಕ್ವಾರ್ಟರ್ಸ್ ಅವು, ಪಕ್ಕ ಪಕ್ಕ ಮನೆ ಅನ್ಲಿಕ್ಕೆ ದೊಡ್ಡ ಜಾಗ. ಆದ್ರೆ ರಾಮ ಏನ್ ಮಾಡ್ತಾನೆ, ಕೌಸಲ್ಯ ಕಡೆ ಹೋಗ್ಬೇಕು, ಸೀತೆ ಕಡೆ ಹೋಗ್ಬೇಕಲ್ವಾ ಹೇಳೋದಕ್ಕೆ, ಹಿಂಗಾಯ್ತು ಅಂತ ಹೇಳೋದಕ್ಕೆ. ಇದು ಬಹಳ ಚೆನ್ನಾಗಿದೆ ಇದು, ಅದಕ್ಕೆ ಗಮನ ಇಟ್ಟು ನೋಡ್ಬೇಕು ಇದನ್ನ. ಅಲ್ಲಿ ಕೋಪಗ್ರಹದಿಂದ ಬಂದವನು ಸಭಾಗೃಹಕ್ಕೆ ಹೋಗ್ತಾನೆ ಅಂತ. ಅಲ್ಲಿ ಈಗಾಗಲೇ ತಯಾರಿ ಮಾಡ್ತಿದ್ದಾರೆ, ಮರುದಿವಸ ಪಟ್ಟಾಭಿಷೇಕ ಆಗ್ಬೇಕಲ್ಲ, ತಮಾಷೆನ ಅದು. ಎಲ್ಲ ನದಿಗಳ ನೀರು ತರಿಸಿದ್ದಾರೆ, ಋಷಿಗಳು ಬಂದಿದ್ದಾರೆ, ಹೋಮಕ್ಕೆ ರೆಡಿ ಮಾಡಿದ್ದಾರೆ, ಎಲ್ಲ ಪಾತ್ರೆಗಳನ್ನು ತರಿಸಿದ್ದಾರೆ, ಅಲಂಕಾರ ವಸ್ತುಗಳನ್ನು ತರಿಸಿದ್ದಾರೆ, ಹೂವು ಹಣ್ಣು ಪೂಜೆಗೆ ಏನ್ ಬೇಕೆಲ್ಲ ತರಿಸಿಟ್ಟಿದ್ದಾರೆ, ರೆಡಿಯಾಗಿದೆ ಪೂರ. ಇವನೇನ್ ಮಾಡ್ದ, ಅಲ್ಲಿ ಹೋದ. ಅಲ್ಲಿಗೆ ಯಾಕೆ ಹೋಗ್ಬೇಕಾಗಿತ್ತು? ಆ ಪದ ಎಷ್ಟು ಚೆನ್ನಾಗಿದೆ ನೋಡಿ ಅದು. ಅಭಿಷೇಚನಿಕಂ ಭಾಂಡಂ ಕೃತ್ವಾ ರಾಮ ಪ್ರದಕ್ಷಿಣಂ ಶನೈರ್ಜಗಾಮ ಸಾಪೇಕ್ಷೋ ದೃಷ್ಟಿಂ ತತ್ರ ವಿಚಾಲಯನ್. ನಿಧಾನಕ್ಕೆ ಹೋದಂತೆ ಆ ಕಡೆಗೆ, ಮೆಲ್ಲ ಮೆಲ್ಲಿಗೆ ಹೋದ, ಸುತ್ತ ಪ್ರದಕ್ಷಿಣೆ ಹಾಕಿದ. ಅದಕ್ಕೆ ಯಾಕೆ ಪ್ರದಕ್ಷಿಣೆ ಹಾಕಿದ? ಪ್ರದಕ್ಷಿಣೆ ಹಾಕಿದ್ರು ಅವ್ನು ತಿರುಗಿ ನೋಡ್ಲಿಲ್ಲಂತೆ. ವಿಚಿತ್ರ ವಿಚಿತ್ರ ಅನ್ಸುತ್ತೆ ಇದು. ಮೂರು ಭಾಗ ಇದೆ. ಶನೈಹಿ ಅನ್ನೋದು ಮೊದಲೇದ್ದು, ಸಾಪೇಕ್ಷೋ ಅನ್ನೋದು ಎರಡನೇದ್ದು, ದೃಷ್ಟಿಂ ತತ್ರ ವಿಚಾಲಯನ್ ಅನ್ನೋದು ಮೂರನೇ ಭಾಗ. ಮೆಲ್ಲ ಮೆಲ್ಲನೆ ಅಂದ್ರೆ ಸಾಪೇಕ್ಷ, ಶನೈ ಅಂದ್ರೆ ನಿಧಾನಕ್ಕೆ, ಹೆಜ್ಜೆ ಮೇಲೆ ಇಚ್ಕೊಂಡು ಹೋದ ನಿಧಾನಕ್ಕೆ. ಯಾಕೆ ನಿಧಾನಕ್ಕೆ ಹೋದ ಸಭಾಗೃಹಕ್ಕೆ ಅಂತಂದ್ರೆ, ಅಲ್ಲಿ ಪೂಜೆಗೆಲ್ಲ ರೆಡಿ ಆಗಿದೆ. ಕೆಲವರು ತಮಾಷೆ ಮಾಡಿ ಹೇಳ್ತಾರೆ, ಅಯ್ಯೋ ನನಗೆ ಆಗ್ಬೇಕಾಗಿತ್ತಲ್ಲ ಪಟ್ಟಾಭಿಷೇಕ, ಇಲ್ಲಿ ಆಗ್ಬೇಕಾಗಿತ್ತು, ತಪ್ಪು ಹೋಯ್ತಲ್ಲ ಅಂತ ನೋಡಕ್ ಹೋದ್ನಂತೆ. ಏನೇನ್ ರೆಡಿ ಮಾಡಿದ್ದಾರೆ, ಹೆಂಗೂ ತಪ್ಪು ಹೋಯ್ತು, ನನಗೋಸ್ಕರ ಮಾಡಿದ್ರು ತಪ್ಪು ಹೋಯ್ತಲ್ಲ ಅಂತ ರಾಮ ದುಃಖ ಪಟ್ಟ ಅಂತ ಅಲ್ಲ. ರಾಮ ದುಃಖ ಪಟ್ಟ ಸುದ್ದಿ ಇಲ್ಲ ಅದ್ರೊಳಗೆ. ನಿಧಾನಕ್ಕೆ ಹೋದ, ಪ್ರದಕ್ಷಿಣೆ ಹಾಕಿದ. ಯಾಕೆ ಪ್ರದಕ್ಷಿಣೆ ಹಾಕಿದ?
ಯಾವಾಗ್ಲೂ ಒಂದು ಮಾತಿದೆ, ದೇವಾಲಯ ಕಂಡ್ರೆ ಅಥವಾ ಯಾವುದಾದ್ರೂ ಪೂಜಾ ವಸ್ತು ಕಂಡ್ರೆ, ಪೂಜಾರ್ಹವಾದುವಂತ ವಸ್ತು ಕಂಡ್ರೆ ಅದಕ್ಕೆ ಪ್ರದಕ್ಷಿಣೆ ಹಾಕಿ ಹೋಗ್ಬೇಕು ಅಂತ ಒಂದು ಮಾತಿದೆ. ಅಂದ್ರೆ ಗೌರವ ಸೂಚಿಸೋದು, ಪ್ರದಕ್ಷಿಣೆ ಹಾಕೋದು ಗೌರವ ಸೂಚಿಸೋದು. ನನಗೋಸ್ಕರ ಪಾಪ ಎಲ್ಲ ಮಾಡಿ ಇಟ್ಟಿದ್ದಾರೆ, ನನಗದು ಭಾಗ್ಯ ಇಲ್ಲ, ನಾನು ಕಾಡಿಗೆ ಹೋಗ್ತಾ ಇದ್ದೀನಿ, ಆದ್ರಿಂದ ಬಂದ ವಸ್ತುಗಳಿಗೆ ನಾನು ಕೃತಜ್ಞತೆ ತೋರಿಸ್ಬೇಕು, ಗೌರವ ತೋರಿಸ್ಬೇಕು ಅಂತ ಒಂದ್ ಸುತ್ತ ಹೋಗಿ ಬಂದ ಅಂತ. ಚೆನ್ನಾಗಿದೆ ನೋಡಿ. ಆ ಕಡೆ ದೃಷ್ಟಿನ ಹಾಯಿಸ್ಲಿಲ್ಲ ಅಂದ್ರೆ ಯಾಕೆ ದೃಷ್ಟಿ ಯಾಕೆ ಹಾಯಿಸ್ಲಿಲ್ಲ ಅವನು? ನಮಗೆ ಇಲ್ಲ, ಮತ್ತೊಬ್ರಿಗೆ ಯಾರು ಹೋದ್ರು ನನಗೇನ್ ಮಾಡೋದು? ಇದು ಸಾಮಾನ್ಯ ಜನರ ಲಕ್ಷಣ ಇದು. ರಾಮ ಆ ಮಟ್ಟದವನಲ್ಲ. ಯಾಕೆ ದೃಷ್ಟಿ ಹಾಯಿಸ್ಲಿಲ್ಲ ಅಂತಂದ್ರೆ ನನಗೆ ಅಲ್ಲದ್ದಿದು, ಅದ್ರ ಬಗ್ಗೆ ಆಸೆ ಬರಬಾರ್ದು, ನನಗೆ ಮನಸ್ಸಲ್ಲಿ ಒಂಚೂರು ಕುಡಿಬಾರ್ದು. ನನಗೋಸ್ಕರ ಎಲ್ಲ ಮಾಡಿ ಇಟ್ಟಿದ್ರು ನೋಡ್ರಿ, ಅಷ್ಟೆಲ್ಲ ಕಿರೀಟ ತಂದಿಟ್ಟಿದ್ದಾರೆ, ಸಂಭ್ರಮ ಮಾಡಿದ್ದಾರೆ, ನನಗೆ ಕೊಡ್ಲಿಲ್ಲ ತಗೊಳ್ಳಿಲ್ಲ ಅಂತ ಮನಸ್ಸಿಗೆ ಕಿರಿಕಿರಿ ಮಾಡ್ಕೋಬಾರ್ದು ಅಂತ. ಈ ಪ್ರದಕ್ಷಿಣೆ ಯಾಕೆ ಹಾಕಿದ ಅಂದ್ರೆ ಬಾ ಚಂದ ಹೇಳ್ತಾರೆ. ಪ್ರದಕ್ಷಿಣೆ ಹಾಕಬೇಕಾದ್ರೆ ಎರಡು ವಿಚಾರ ಅವನ ಮನಸ್ಸಲ್ಲಿ ಇದ್ದಿರ್ಬೇಕು ಅಂತ ಬಹಳ ಚಂದ ವರ್ಣನೆ ಮಾಡ್ತಾರಪ್ಪ ಇದನ್ನೆಲ್ಲ. ಗೋವಿಂದರಾಜ ಸ್ವಾಮಿಗಳಂತೂ ಅದ್ಭುತ ವರ್ಣನೆ ಮಾಡ್ತಾರೆ. ಯಾಕೆ ಹೋದ ಅಂದ್ರೆ ಆ ವಸ್ತುಗಳಿಗೆ ಗೌರವ ತೋರಿಸೋದು ಒಂದು, ಈ ವಸ್ತುಗಳು ನನಗೆ ಸಿಗದೆ ಹೋದ್ರೆ ಭರತನಿಗಾಗ್ಲಿ ಅಂತ ಅಪೇಕ್ಷೆ ಎಷ್ಟು ಚೆನ್ನಾಗಿದೆ. ಸಾಪೇಕ್ಷ, ಅವ್ರ ಅಪೇಕ್ಷೆ ಏನಿತ್ತು ರಾಮಂದು, ನನಗಾಗ್ಲಿಲ್ಲಲ್ಲ, ಏನ್ ತೊಂದರೆ ಇಲ್ಲ ನನಗೆ, ಆದ್ರೆ ನನ್ನ ತಮ್ಮ ಭರತನಿಗೆ ಇದೆಲ್ಲ ಸಿಗ್ಲಿ ಅಂತ ಅಪೇಕ್ಷೆ ಮಾಡ್ಕೊಂಡು ಹೋದ, ಭರತನಿಗಾಗ್ಲಿ ಅಂತ. ಮುಂದೆ ಇನ್ನೊಂದು ಪ್ರಶ್ನೆ ಕೇಳ್ಬೋದಲ್ಲ, ಭರತನಿಗಾಗ್ಲಿ ಅಂತ ಹೇಳಿ ಹೋದ ಅವನು, ಆದ್ರೆ ಭರತನಿಗೆ ಆಗ್ಲೇ ಇಲ್ಲಲ್ಲ, ಅದು ಭರತನಿಗೆ ಪಟ್ಟಾಭಿಷೇಕನ ಆಗ್ಲಿಲ್ಲಲ್ಲ. ಈ ಸಂಭ್ರಮದ ಊರೊಳಗೆ ಬರ್ಲಿಲ್ಲ ಅವನು, ಹೊರಗೆ ನಂದಿ ಗ್ರಾಮದಲ್ಲಿ ಇದ್ಬಿಟ್ಟ. ಸುಳ್ಳಾಗ್ಲಿಲ್ವ ಹಾಗಾದ್ರೆ ರಾಮ ಹೇಳಿದ್ದು? ರಾಮನಿಗೆ ಗೊತ್ತಿರ್ಲಿಲ್ವಾ ಇದು? ಹಾಗಲ್ಲ, ಅವನು ಹೇಳೋದು ಭರತನಿಗಾಗ್ಲಿ ಅಂತ. ಇನ್ನೂ ತುಂಬಾ ಚೆನ್ನಾಗಿ ಹೇಳ್ತಾರೆ ಗೋವಿಂದರಾಜರದನ್ನ, ರಾಮ ತನ್ನ ಪಾದುಕೆ ಹಾಕ್ಕೊಂಡೇ ಪ್ರದಕ್ಷಿಣೆ ಮಾಡಿದ ಅಂತ. ಅಂದ್ರೆ ಪಟ್ಟಾಭಿಷೇಕ ಆದದ್ದು ಯಾರಿಗೆ? ಪಾದುಕೆಗಳಿಗೆ. ಮುಂದೆ ಭರತ ವಾಪಸ್ ಬರ್ತಾನೆ, ಪಾದುಕೆ ತಗೊಂಡ್ಬರ್ತಾನೆ, ಪಾದುಕೆಗಳನ್ನ ಸಿಂಹಾಸನ ಮೇಲೆ ಇಟ್ಟು ಅದರ ಪ್ರತಿನಿಧಿ ನಾನು ಅಂತ ಹದಿನಾಲ್ಕು ವರ್ಷ ರಾಜ್ಯಭಾರ ಮಾಡ್ತಾನೆ ಭರತ. ಅಂದ್ರೆ ಏನರ್ಥ? ಪಾದುಕೆಗಳಿಗೆ ಪಟ್ಟಾಭಿಷೇಕ ಆಯ್ತು. ಅದು ರಾಮ ಹಾಕೊಂಡು ಬಂದದ್ದು ಉದ್ದೇಶ ಅಂದ್ರೆ ಈ ಪಾದುಕೆಗಳು ನಾಳೆ ಅಲ್ಲಿ ಕೂಡ್ತವೆ, ಅದಕ್ಕೆ ಪಟ್ಟಾಭಿಷೇಕ ಆಗ್ತದೆ, ಅದಕ್ಕೆ ಪ್ರದಕ್ಷಿಣೆ ನಮಸ್ಕಾರ ಮಾಡ್ಬೇಕು. ನಾಳೆ ಇವನು ರಾಜ ಆಗೋದಾದ್ರೂ ಕೂಡ ನಮಸ್ಕಾರ ಮಾಡೇ ಹೋಗ್ಬೇಕಾಗಿತ್ತು, ಆದ್ರೆ ಇವತ್ತೇ ನಮಸ್ಕಾರ ಮಾಡು, ನಾಳೆ ಇರೋದಿಲ್ಲಲ್ಲ ಅಂತ ಹೇಳಿ ಹೋದ ಅಂತ. ಅಂದ್ರೆ ಎಷ್ಟು ಚಂದ ಮಾತು. ರಾಮನಿಗೆ ಯಾವುದು ಅಪೇಕ್ಷೆ ಇಲ್ಲ. ತನಗೆ ಕಾಡಂದ್ರೂ ಅಷ್ಟೇನೆ, ರಾಜ್ಯ ಅಂದ್ರೂ ಅಷ್ಟೇನೆ, ತನಗಿಲ್ಲ ಭರತನಿಗಂದ್ರೂ ಅಷ್ಟೇ ಸಂತೋಷ, ತನಗಾದ್ರೂ ಸಂತೋಷ. ಕೊನೆಗೆ ಹೇಳ್ತಾನೆ ಭರತನಿಗೆ ಪಟ್ಟಾಭಿಷೇಕ ಆಗ್ಬೇಕು. ಅವನಿಗೆ ಗೊತ್ತಿತ್ತು ರಾಮ ಎರಡು ಭಾಗ ಇದ್ರೊಳಗೆ, ನಾನು ಆಗ್ಲೇ ಹೇಳಿದ್ನಲ್ಲ ಹಿಂದೆ, ರಾಮ ದೇವರು ಅಂತ ತಿಳ್ಕೊಂಡ್ರೆ ಒಂದು ವಿಚಾರ ಮಾಡ್ಬೋದು, ರಾಮ ಮನುಷ್ಯ ದೈವತ್ವಕ್ಕೆ ಹೋದ ಅಂತ ವಿಚಾರ ಮಾಡ್ಬೋದು. ರಾಮ ದೇವರು ಅಂತ ವಿಚಾರ ಮಾಡೋದಾದ್ರೆ ಮೊದಲೇ ಗೊತ್ತಿತ್ತು ರಾಮನಿಗೆ ತನಗಾಗೋಲ್ಲ ಅಂತ ಹೇಳಿ, ತನ್ನ ಪಾದುಕೆಗಳಿಗೆ ಆಗ್ತದೆ ಅಂತ ಗೊತ್ತಿತ್ತು, ಅದಕ್ಕೆ ಪಾದುಕೆಗಳನ್ನು ತಗೊಂಡು ಪ್ರದಕ್ಷಿಣೆ ಹಾಕಿದ ಅಂತ ಕೆಲವರು ಹೇಳ್ತಾರೆ. ಇನ್ನೊಬ್ರು ಹೇಳೋದು ನನಗಾಗ್ಲಾರ್ದು ನನ್ನ ತಮ್ಮನಿಗಾಗ್ಲಿ ಅಂತ ಪ್ರೀತಿಯನ್ನು ಮಾಡುವಂತಹದ್ದು. ಇಂಥವರನ್ನ ಮತಿಮಾನ್, ಆತ್ಮವಾನ್ ಅಂತ ಕರೀತಾರೆ. ಯಾರು ಮನುಷ್ಯನ ಎದ್ರ ಬಗ್ಗೆನೂ ಅಪೇಕ್ಷೆ ಇಲ್ಲ, ಮತ್ತೊಬ್ಬರ ಬಗ್ಗೆ ಸದಾ ಸಂತೋಷವಾಗಿರುವಂತಹದ್ದು, ಒಳ್ಳೆಯದನ್ನು ಅಪೇಕ್ಷೆ ಮಾಡುವಂತಹ ಮನುಷ್ಯ ಆತ್ಮವಾನ್.
ರಾಮನಿಗೆ ಈ ಆತ್ಮವಾನ್ ಗುಣ ಬಹಳ ದೊಡ್ಡದಾದಂತಹ ಗುಣ. ಈ ಗುಣದಿಂದ ಹೇಳ್ತಾರೆ ಲೆಕೋಸ್ಮಿನ್ ಈ ಕಾಲದಲ್ಲಿ ಯಾರಿದ್ದಾರ ಅಂತವರಿದ್ದಾರ ಅಂತ ಕೇಳಿದಾಗ ಈ ಗುಣದಲ್ಲಿ ಬಹಳ ಮುಖ್ಯವಾದ ಗುಣ ಆತ್ಮವಂತ ರಾಮ ಅಂತ.